ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಕೋಲಾರ ವೃತ್ತದಲ್ಲಿ ಹೋಟೆಲ್‌ಗೆ ನುಗ್ಗಿದ ಟಿಪ್ಪರ್ ಲಾರಿ ಇಬ್ಬರು ಸಾವು, ಓರ್ವ ಗಾಯಗೊಂಡಿದ್ದು ಹೋಟೆಲ್‌ನಲ್ಲಿದ್ದ ಗ್ರಾಹಕರು ಸೇರಿದಂತೆ ಇತರೆ ಕೆಲಸಗಾರರು ಅಪಾಯದಿಂದ ಪಾರಾಗಿರುವ ಗುರುವಾರ ಬೆಳಗ್ಗೆ 9 ಗಂಟೆ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿಯಿಂದ ಕೋಲಾರ ಕಡೆ ಜಲ್ಲಿ ತುಂಬಿದ್ದ ಲಾರಿಯ ಚಾಲಕ ಅತಿವೇಗ ಮತ್ತು ಅಜಾಗರೂಕತೆಯಿಂದ ಚಾಲನೆ ಮಾಡಿಕೊಂಡು ಬಂದವನು ಏಕಾಏಕಿ ಕೋಲಾರ ರಸ್ತೆಯ ಸೆಲ್ವಂ ಸರ್ವೀಸ್ ಸ್ಟೇಷನ್ ಮತ್ತು ಶ್ರೀಕೃಷ್ಣ ಬೇಕರಿ ಮಧ್ಯದಲ್ಲಿರುವ ಶ್ರೀ ದರ್ಶಿನಿ ಫಾಸ್ಟ್ಫುಡ್ ಹೋಟೆಲ್‌ಗೆ ನುಗ್ಗಿದೆ. ನುಗ್ಗಿ ಡಿಕ್ಕಿ ಹೊಡೆದ ರಭಸಕ್ಕೆ ಹೋಟೆಲ್‌ನ ಕ್ಯಾಶ್ ಮೇಲೆ ಕುಳಿತ್ತಿದ್ದ ಮಾಲೀಕ ಮತ್ತು ಅಲ್ಲಿಯೇ ತರಕಾರಿ ಹಚ್ಚುತ್ತಿದ್ದ ಭಟ್ಟರ ಡಿಕ್ಕಿ ಹೊಡೆದು ಜಲ್ಲಿ ಹೋಟೆಲ್‌ನಲ್ಲಿ ಪಕ್ಕಕ್ಕೆ ಉರುಳಿ ಬಿದ್ದಿದೆ. ಟಿಪ್ಪರ್ ಲಾರಿ ಡಿಕ್ಕಿಯಿಂದ ಹೋಟೆಲ್ ಮಾಲೀಕ ತಾಲ್ಲೂಕಿನ ಮಾಡಿಕೆರೆ ಗ್ರಾಮದ 60 ವರ್ಷದ ಶಿವಾನಂದ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾನೆ. ಅಡುಗೆಭಟ್ಟ 50 ವರ್ಷದ ಕುಮಾರ್‌ಗೆ ತಲೆಗೆ ತೀವ್ರ ಪೆಟ್ಟು ಬಿದ್ದು ಆತನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರ ಆಸ್ಪತ್ರೆಗೆ ರವಾನಿಸಿದ್ದು ರಸ್ತೆ ಮಧ್ಯದಲ್ಲಿಯೇ 50 ವರ್ಷದ ಕುಮಾರ್ ಸಾವನ್ನಪ್ಪಿದ್ದಾನೆ. ಇನ್ನು ವಿನಾಯಕ ನಗರದ 50 ವರ್ಷದ ಶ್ರೀನಿವಾಸಬಾಬು ಕಾಲಿಗೆ ಪೆಟ್ಟುಬಿದ್ದಿದ್ದು ಆತ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಘಟನೆ ಸ್ಥಳಕ್ಕೆ Chikkaballapur additional SP Raza Imam Khasim, circle inspector Shivaraj, ನಗರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಸಿಬ್ಬಂದಿ ಭೇಟಿ ನೀಡಿದ್ದು ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಟಿಪ್ಪರ್ ಲಾರಿ ಪಕ್ಕಕ್ಕೆ ಉರುಳಿದ ಪರಿಣಾಮ ಅದರಲ್ಲಿದ್ದ ಜಲ್ಲಿ ಹೋಟೆಲ್ನೊಳಗೆ ಮತ್ತು ಹೊರಕ್ಕೆ ಬಿದ್ದ ಪರಿಣಾಮ ಅದರಡಿಯಲ್ಲಿ ವಾಹನಗಳು ಮತ್ತು ವ್ಯಕ್ತಿಗಳು ಸಿಕ್ಕಿ ಹಾಕಿಕೊಂಡಿರಬಹುದೆಂದು ಸ್ಥಳಕ್ಕೆ ಕ್ರೇನ್ ತರಿಸಿ ಟಿಪ್ಪರ್ ಲಾರಿಯನ್ನು ಪಕ್ಕಕ್ಕೆ ಜರುಗಿಸಿದಲ್ಲದೆ, ಜಲ್ಲಿಯನ್ನು ನಗರಸಭೆಯ ಡೋಜರ್, ನಗರಸಭೆಯ ಜೆಸಿಬಿ, ಖಾಸಗಿ ಜೆಸಿಬಿ ಮತ್ತು ಅಗ್ನಿಶಾಮಕ ದಳ ಜಲ್ಲಿಯಲ್ಲಿ ಜಾಲಾಡಿದಾಗ ಒಂದು ವಾಹನ ಮಾತ್ರ ಸೇರಿಕೊಂಡಿದ್ದು ಅದರಡಿಯಲ್ಲಿ ಯಾವುದೇ ವ್ಯಕ್ತಿ ಸಿಕ್ಕಿಹಾಕಿಕೊಳ್ಳದೆ ಇರುವುದು ದೃಢಪಟ್ಟಿದೆ.
ನನ್ನ ಹೆಸರು ಶ್ರೀನಿವಾಸ್ ಬಾಬು ಅಂತ. ಕೋಲಾರ ಕ್ರಾಸಲ್ಲಿ ಟಿಫನ್ಗೆ ಹೋಗಿದ್ದು ಬೆಳಗ್ಗೆ ಸ್ವಾಮಿ ಹೋಟ್ಲಿಗೆ. ಟಿಫನ್ಗೆ ಹೋದಾಗ ಈಗ ಈಗ ಈ ಕಡೆಯಿಂದ ರಾಂಗ್ ರೂಟಿಂದ ಬಂದಿದ್ದು ಅವನು ಜಲ್ಲಿ ಟಿಪ್ಪರು. ಏನಾಯಿತೋ ಏನೋ ಗೊತ್ತಿಲ್ಲ, ಒಳಗಡೆ ಇದ್ದವನು ಬಂದವನು ಬಂದಂಗೆ ಇದಕ್ಕೆ ಹೊಡೆದ್ಬಿಟ್ಟ.
ನೀವೇನು ಮಾಡ್ತಾಯಿದ್ರಿ?
ಟಿಫನ್ ಮಾಡೋಕ್ಕೆ ಹೋಗಿದ್ವಿ ಹೋಟ್ಲಲ್ಲಿ.
ಹ್ಞೂ.
ಟಿಫನ್ ಮಾಡೋಕ್ಕೆ ಹೋದಾಗ ಟಿಪ್ಪರ್ ಬಂದು ಈ ಟಿಪ್ಪರ್ ಬಂದ್ಬಿಟ್ಟು ನಾವು ಆ ಕಡೆ ಕೂತ್ಕೊಂಡಿದ್ವು. ಕ್ಯಾಶಿಯರ್ ಈ ಕಡೆ ಇದ್ದ. ಇವರು ಶಿವಾನಂದ ಅವ್ರು ತೀರ್ಕೊಂಡಿದ್ರಲ್ಲ, ಶಿವಾನಂದ ಅನ್ನೋರು, ಶಿವಾನಂದ
ಹ್ಞೂ. ಶಿವಣ್ಣನ ಶಿವಣ್ಣ ಇವ್ರ ಹೆಸರು.
ಅವರು ಅವ್ರು ಈ ಕಡೆ ಕ್ಯಾಶಲ್ಲಿ ಕೂತ್ಕೊಂಡಿದ್ರು. ಇನ್ನೊಬ್ಬರು ಈ ಕಡೆ ಇದ್ರು, ಅವ್ರ ಪಕ್ಕ ಏನೋ ಈರುಳ್ಳಿ ಏನೋ ಕಟ್ ಮಾಡ್ತಾಯಿದ್ರು ಅವರು. ಅದೇ ಇವಾಗ ಅಲ್ಲಿ ಬಿದ್ದಿದ್ದಾರೆ ನೋಡಿ ಅವರು.
ಭಟ್ರು.
ಅವ್ರಿಗೆ ತಲೆಯಲ್ಲಿ ಓಪನ್ ಆಗಿದೆಲ್ಲ. ಅವರು ಬಂದವನು ಬಂದಂಗೆ ಅವ್ನು ಹೊಡೆದ. ಈ ಜಲ್ಲಿ ಎಲ್ಲ ಸ್ವಾಮಿ ಮೇಲೆ ಬಿದ್ದುಬಿಡ್ತು, ಶಿವಾನಂದ ಮೇಲೆ. ನಾವು ಆ ಕಡೆ ಇದ್ವು. ನಮಗೂ ಅದು ಟಿಪ್ಪರ್ ಹೊಡೆದಿದ್ದಕ್ಕೂ ನೀವು ಎಷ್ಟಿದ್ದೀರ ಅಂತ ಅಷ್ಟೇ, ಅಲ್ಲಿಗೆ ಸ್ಟಾಪ್ ಆಯ್ತು. ಇಲ್ಲದಿದ್ರೆ ಗೋಡೆಗೆ ಹತ್ಕೊಂಡ್ಬಿಡ್ತಾಯಿತ್ತು ಬಂದು ಎಲ್ಲ.
ಎಷ್ಟು ಜನ ನಿಮ್ಗೇನ ಗೊತ್ತಾ, ಎಷ್ಟು ಜನ ಇದ್ದರು ಏನು ಅಂತ ಅಲ್ಲಿ ಟಿಫನ್ ಮಾಡೋ?
ನಮಗೆ ಆ ಗಾಬರಿಯಲ್ಲಿ ಎರಡು ನಾವು ಒಳಗಡೆ ಒಂದು ಈ ಕಡೆ ಬಂದು ಮೂವರಿದ್ದವ, ಮೂವರು ಈ ಕಡೆ ಜಂಪ್ ಮಾಡಿಕೊಂಡು ಅದು ಬಂದು ಹೊಡೆದಾಗ ಗಾಬರಿಗೆ ಮೂವರು ನಾವು ಬಚಾವಾದ್ವು ಆ ಕಡೆ. ಮೂವರು ಅಮ್ಮ ಅಡುಗೆ ಇದು ಮಾಡ್ತಾರೆ ನೋಡಿ, ಪಾತ್ರೆ ತೊಳೆಯಮ್ಮ ಅಮ್ಮ ಒಬ್ಬರು, ಅವ್ರಿಗೂ ಏನೂ ಏಟಾಗಿಲ್ಲ. ಇನ್ನೊಬ್ಬರಿಗೆ ಸ್ವಾಮಿಯವ್ರಿಗೆ ಅವ್ರಿಗೇನು ಏಟಾಗಿಲ್ಲ. ಆಗಿದ್ದು ನಮ್ಮ ಮೂವರಿಗೆ.
ಈಗ ಟಿಪ್ಪರ್ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ದಿದ್ದು?
ಈ ಕಡೆಯಿಂದ ಬಂದಿದ್ದು, ಯಾವ ಕಡೆಯಿಂದ? ರಾಂಗ್ ರೂಟ್ ಮೇಲೆ ಚಿಂತಾಮಣಿಯಿಂದ ಈ ಕಡೆಗೆ.
ಚಿಂತಾಮಣಿ ಕಡೆ. ಹ್ಞೂ.
ಅವನು ಯಾಕೆ ಹಿಂಗೆ ಬಂದೆ ಅಂತ ನಮ್ಗೆ ಅರ್ಥನೇ ಆಗಲಿಲ್ಲ. ಅದು ಮಾಮೂಲಿ ರೂಟಲ್ಲಿ ಬಂದಿಲ್ಲ ಅವನು, ಈ ರೂಟಲ್ಲಿ ಹಿಂಗೆ ಬಂದ. ಹಾಂ, ಚಿಂತಾಮಣಿ ರೂಟಿಂದ ಬಂದು ರಿಫ್ಲೆಕ್ಟ್ ಹೊಡ್ಸ್ಬಿಟ್ಟ.
ನಮ್ಮ ಕ್ಯಾಶಿಯರು, ನಮ್ಮ ಬಾವ,
ಹಾಂ,
ಅದೇ ಕೆಲಸಗಾರರು. ಇನ್ನು ಒಳಗಡೆ ಯಾರಿದ್ದಾರೆ ಗೊತ್ತಿಲ್ಲ.
ಎಷ್ಟು ಜನ ಇದ್ದಾರಣ್ಣ ಒಳಗಡೆ?
ಒಂದು ಐದಾರು ಜನ ಇದ್ದರು.
ಎಲ್ಲ ಸೇಫ್ ಆಗಿದ್ದಾರೆ ಹೆಂಗೆ?
ಸೇಫಾಗಿ ಇದ್ದಾರೆ, ನೋಡಬೇಕು.
ಹಾಂ
ಹಾಸ್ಪಿಟ್ಲ್ ಕಳಿಸಿದ್ವಿ ಇಬ್ಬರನ್ನ.
ಹಾಂ, ಇನ್ನು ಯಾರು ಒಳಗಡೆ ಇದೆಯಾ? ಡೌಟ್ ಇದೆಯಾ ನಿಮ್ಗೆ ಏನಾದರೂ?
ಡೌಟ್ ಇದೆ, ನೋಡಬೇಕು.
ಯಾರಿದ್ದಾರೆ ಅಂತ ಗೊತ್ತು ಏನಾದರೂ?
ಲಾರಿ ಡ್ರೈವರ್ ಯಾರಿದ್ದೀರಪ್ಪ?
ಮೆಕ್ಯಾನಿಕ್ ఉన్నాడు. ఏ చిచ్చాన్ పిలిపి అప్ప ఏంటాడా?